ಫ್ರೆಂಡ್ಸ್, ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ನಲ್ರಿ, ಅದು ಸ್ವಲ್ಪ ಲೆಂತಿ ಆಯ್ತು. ನೀವು ಕೂಡ ಅನ್ನಕತ್ತಿದ್ರಿ ಭಾಳ ಜನ, ವಿಡಿಯೋ ಭಾಳ ಲೆಂತಿ ಆಗುತ್ತೆ ಸಿಸ್ಟರ್ ಅಂತೇಳಿ. ನಾನು ಎರಡೆರಡು ವಿಡಿಯೋ ಹಾಕ್ತೀನಿ ನೋಡ್ರಿ. ಸೊ ಹಾಗಾಗಿ ಬೆಳಗ್ಗೆ ಒಂದು ವಿಡಿಯೋ ಹಾಕಿದ್ನೆಲ್ಲ, ಕಂಟಿನ್ಯೂ ಆಗಿರುವಂಥ ವಿಡಿಯೋ ಈ ಲಾಗ್ದಾಗ ಆ್ಯಡ್ ಮಾಡಾಕತ್ತೀನಿ. ಸೊ ಒಂಚೂರು ವಿಡಿಯೋ ಕ್ಲಿಪ್ಪಿಂಗ್ಸ್ ಅದಾವ, ನೀವು ಅದನ್ನ ನೋಡ್ಕೊಂಬರ್ರಿ. ನಾವು ತವ್ರ ಮನೆಗೆ ಈಗ ಯಾಕೆ ಹೋಗಿಲ್ಲ, ಯಾಕೆ ಹೋಗಕತ್ತಿಲ್ಲ ಅಂತೇಳಿ ನಾನು ನಿಮ್ಗೆ ಹೇಳೋದೈತಿ. ಸೊ ಹಾಗಾಗಿ ನೀವು ಕ್ವಿಕ್ ಆಗಿ ಇವಾಗ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡ್ಕೊಂಬರ್ರಿ, ನಾ ಮತ್ತೆ ಸಿಗ್ತೀನಿ.
या सूट ठेवले आणि ते घेतले बघ.
ಏ ಫೈನಲ್ ಆತ್ ನೋಡ್ರಿ, ಅಂತೂ ಇಂತೂ ಬಗೆಹರಿತು ವ್ಯಾಪಾರ. ಎಷ್ಟು ಸಾರಿ ಕೊಟ್ರಿ?
आठ नऊ साड्या दिल्या की.
काय भारी साडी दिल्या तर
नऊ आहे.
ನಾವು ಸಾಡಿ ಒಂಬತ್ ಒಂಬತ್ತು ಸೀರೆಗೆ ಇದೊಂದು ಬಾಂಡೆ ತಿಕ್ಕ ಬುಟ್ಟಿ, ಇದೊಂದು ದೊಡ್ಡದು ಬುಟ್ಟಿ ತೊಗೊಂಡಾರ ನೋಡ್ರಿಪ್ಪ. ಮಸ್ತ್ ಐತ್ರಿ ಇದು, ಮಜಬೂತ್ ಅದ ಬಿಡ್ರಿ.
हम्म.
ಹಾಂ,
जेवढे दिवस जाईल तेवढे दिवस जाईल.
ಅದ್ರದ್ದು ನಂಗೆ ಗೊತ್ತಿಲ್ಲ ಖರೆ, ಇದು ಅಂಕರು ಮಸ್ತ್ ಬರ್ತೈತಿ ಯೂಸ್ ಮಾಡಿದ್ರಿ. ಯೂಸ್ ಮಾಡಕ್ಕೆ ಭಾರಿ ಮಸ್ತ್ ಬರ್ತದ್ರಿ ಇದು. ಯಾಕಂದ್ರೆ ನಾನು ಇಂಥವು ಎರಡು ಯೂಸ್ ಮಾಡೀನಿ, ಗಟ್ಟಿ ಮುಟ್ರಿ ಅವು.
साड्या
ಅಯ್ಯೋ ಅಯ್ಯೋ ಪಿಲೆ ಸರಿ ಇಂದ
त्या साड्या कुठे आहे दुसऱ्या?
राहू दे इथे, काय दोन फाटलेली दिसती.
नका, ते तसं करायचं नाही.
राहू दे, मग घेतो सोडून ना
ತಾಟನ್ ಅದ ನೋಡ್ರಿ ಇಲ್ಲಿ ಎಲ್ಲ
मला
ये
ಸೇಮ.
मला दुकानला लागतात तर साड्या.
ಈ ಸದ್ಯಕ್ಕೆ ನನಗೂ ಟೈಮ್ ಇಲ್ರಿ, ಎಲ್ಲ
कुठे गेली साडी ते?
सगळ्या साड्या ना इकडे तुम्हाला मोजून देणार आहे साड्या मी.
ಅರ್ಬಿಗಳು ನನ್ ಜಾಸ್ತಿನೇ ಇಲ್ಲ, ಸೀರೆಗಳು ಅವ್ರು ಜಾಸ್ತಿ ಸೀರೆ ತೊಗೋತಾರೆ, ಪ್ಯಾಂಟು ಶರ್ಟು ತೊಗೋತೀನಿ ಅಂದಾರ.
साड्या मोजून देते ना.
हे फाटले घेतले की मी एक
ನೆಕ್ಸ್ಟ್ ಟೈಮ್ ಎಲ್ಲ ಸ್ವಲ್ಪ ಬುಕುಣಿ ಬುಕುಣಿ ಬಾಂಡೆ ಅದಾವ್ರಿ, ಅವನ್ನೆಲ್ಲ ತೆಗೆದಿರ್ತೀನಿ.
ते ते तिन्ही तिन्ही इकडे गेलं.
घेतो.
ಬಂದ್ರಂದ್ರೆ ತೊಗೊಳಮ್ ನೋಡಮ್ ಏನ್ರ ನಾವು.
चे.
ಗೋಣೆತ್ತು ಮರಿ ತೋರಿಸು, ತೋರಿಸ್ ನೋಡೋಣ. ಕೆಟ್ಟ ಓಡಾಳ ನನ್ನ ಮಗಾಗೇನ್ರಿ ಸದ್ಯಕ್ಕೆ ಈಗ ಇವ. ಸೊ ಒಂದು ಉಗುರು ತೆಗೆದೆ ನೋಡ್ರಿ, ಉಗುರು ಬಾದನಾಗಿತ್ತು. ಸೊ ಹಂಗಾಗಿ ಉಗುರು ತೆಗೆದು ಹಂಗೆ ಕಾಲ ಒಕ್ಕಟ್ಟಬಾರ್ದಲ್ರಿ. ಈಗ ಹೋಗಿ ಡಸ್ಟ್ಬಿನ್ದಾಗ ಹಾಕ್ತೀನಿ ಇವನ್ನ, ಒತ್ತಟ್ಟಿ ಜಮಾ ಮಾಡಿ ಇಡ್ತೀನಿ. ತಾನ ತಕ್ಕೊತಾನಂತ ಅವನಿಗೆ ಗೊತ್ತಾಗಂಗಿಲ್ಲ. ಸೊ ಹಾಗಾಗಿ ನಾನೇ ತೆಗೆದೆ. ನನಗಂತೂ ಈ ಕೈಯಾಗ ಉಗುರು ಬೇಕೇ ಬೇಕ್ರಿ, ಈ ಕಡೆ ಇರೋದೇ ಇಲ್ಲ ನನ್ನ ಉಗುರುಗಳು. ಹ್ಞೂ ರೀ, ಅರ್ಧಂಬರ್ಧ ಕೊರ್ಕೊ ಬರ್ಕ ಕೊರ್ಕೊ ಬರ್ಕ ಆಯ್ತು, ತಾವ ಕಟ್ಟಾಗಿ ಬಿಡ್ತಾವೆ ಅವು, ನಾನು ಕಟ್ ಮಾಡ್ಕೊಳೋದೇ ಬೇಕಾಗಿಲ್ಲ. ಸೊ ಉಳ್ದದ ಕೆಲಸ ಮಾಡ್ಬೇಕು ನೋಡ್ರಪ್ಪ. ಮ್ಯಾಗ ಬಂದೀವಿ ನಾವು ಈಗ, ಅಲ್ಲೇ ಒಂದು ಹತ್ತು ಹದಿನೈದು ನಿಮಿಷ ಮ್ಯಾಗನೇ ಕೂತೀನಿ ತಳಗ. ಈಗ ಇದನ್ನ ಡಸ್ಟ್ಬಿನ್ದಾಗ ಹಾಕಿ ಉಳ್ದ ಕೆಲಸ ಮಾಡೋದು ನೋಡ್ರಿ. ಇಲ್ಲಿ ಮಗನಿಗೆ ನೋಡ್ರಿ ಫ್ರೆಂಡ್ಸ, ಈಗ ಹಾಲು ಸಕ್ರೆ, ಸ್ವಲ್ಪ ಹಾಲು ಬಿಸಿ ಮಾಡೀನಿ, ಸಕ್ಕರೆ ಹಾಕೀನಿ, ಸಕ್ಕರೆ ಕರಗಿಸಿ ಒಂದು ಚಪಾತಿ ನೋಡ್ರಿ. ಇಡೀ ಪಿಲ್ಯ ಊಟ ಕೊಡತ್ತೀನಿ ಅವನಿಗೆ ಸದ್ಯಕ್ಕೆ. ಅವನಿಗೆ ಹಾಲು ಸಕ್ರೆ ಭಾಳ ಫೇವ್ರೇಟ್ ಅವನಿಗೆ, ಹೌದಿಲ್ಲ ಪಜ್ಜಿ? ತಳ ಇಲ್ಲಿ ಕುಂಡತೆ ಹೊರಗೆ ಕುಂಡತಿ?
ಅಲ್ಲಿ.
ಹ್ಞೂ ಬಾ ನಡಿ, ಚಲ್ ಬೇಡ ಅಪ್ಪು. ಹ್ಞೂ ತಗೋ ತಿನ್ನು. ನೀರು ತಂದು ಕೊಡ್ತೀನಿ, ಇಲ್ಲೇ ಕೂತ್ಕೊಂಡು ಊಟ ಮಾಡಿ ಎದ್ದೇಳ್ಬೇಕಾ?
ಬೇಡ, ನೀರ್ ಬೇಡ, ನೀರ್ ಬೇಡ.
ಯಾಕೆ? ಆ ನೀರು ಬೇಡ? ಅಲ್ಲ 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 ಮಗನ ನೋಡ್ರಿ, ಹಿಟ್ಟಿನ ಡಬ್ಬಿ ಅದೆಲ್ಲ ನಾವು ತೊಳೆದು ಇಟ್ಟಿನಿ. ಬಂದಿ ನಾ ಅದೇ ಅನ್ನತ್ತಿದ್ದು, ಇಟ್ಟತ್ತತ್ ಯಾಕೆ ಬಂದಿಲ್ಲ ಈಕಿ ಒಗ್ಯಾನ ಹಾಕೋಕ?
ಬಂದ್ ನೋಡು. ಅದು ಇಷ್ಟು ತನ ಉಳ್ಳಾಗಡ್ಡಿ ಸ್ವಚ್ಛ ಮಾಡ್ದ ಲೇಟ್ ಆಯ್ತು, ಅದಕ್ಕೆ ಒಂದ್ ತಾಸು ಹೋಗ್ದ.
ಉಳ್ಳಾಗಡ್ಡಿ ಹಾಂ ರೌದಿ ಸುಲ್ ಸುಲ್ ಇಟ್ರೆ ಚಂದ ಇರ್ತೇವ
ಅದು ಎರಡ್ ಮೂರ ಹುಳ ಆಗ್ಯಾವ ಹೀಗೆ.
ಏ ಕತ್ತು ತೋಡೆಗ ಮಮ್ಮಿ ಹೇ.
ಉಳ್ಳಾಗಡ್ಡಿ ಆಗಲ್ಲ, ಒಂದು ಕೆಡ್ತಂದ್ರೆ ಹೊಸ ಕೆಡ್ತಾವ, ಅದಕ್ಕೆ ಪದೇ ಪದೇ ಚೆಕ್ ಮಾಡ್ಕೋತಿರ್ಬೇಕು.
ಅದಕ್ಕೆ ಅದು ಎಲ್ಲ ಇದು ಮಾಡ್ದ.
ಅವು ಬಾತಂದ್ ಒಮ್ಮೆ ಇಟ್ರು ಪುರಟ್ ಆಗಲ್ಲ ಅವು.
ಹ್ಮ್.
ಅಷ್ಟ ಐದಾರು ಕಿಲೋ ತಂದ್ರ ಬೇಷು.
ಬೇಷವು ಗಾಳಿಗೆ ಆಡ್ತಾವ, ಅಟ್ಟೆ ಚಂದ ಇರ್ತಾವ. ಇಲ್ಲಿ ಒಂದ್ ಕೆಡ್ತಾವ ಒಟ್ಟು ಮನೆಯೆಲ್ಲ ವಾಸನೆವ, ಅದನ್ನು ಉಳ್ಳಾಗಡ್ಡಿ ವಾಸನೆ ಚಲೋ ಇರಲ್ಲ ಕೊಳ್ತದ. ಈಗ ಊಟ ಮಾಡತ್ತನ್ರಿ ಪಿಲ್ಯ. ನಾನು ಬಾಂಡೆನ ತಿಕ್ಕೀನಿ, ನಾನು ಒಗ್ಯಾಣ ಒಗದಿಟ್ಟಿ ನೋಡ್ರಿ. ಈಗ ಒಣಾಕ್ಬೇಕಿನ ಇದು ಸೈಡಿಗೆ ಇಟ್ಟಿನಿ, ಒಳಗೆ ತೊಗೋಬೇಕಂದಿನಿ, ಇದನ್ನೇ ಆಗಿಲ್ರಿ ನನಗದು. ಅಲ್ಲಿ ಕರಿದು ಬುಟ್ಟಿ ಇಟ್ಕೊಂಡ್ಬಿಟ್ನಲ್ಲ, ಹಂಗಾಗಿ ಅದು ಮರಿ ಆಗ್ಬಿಡ್ತು. ಸೊ ಒಂದು ಎರಡು ಉಳ್ದು ನೋಡ್ರಿ, ಎಲ್ಲನೂ ಒಗ್ಯಾಣನ ಒಗದಿಟ್ಟಿನಿ. ನನ್ನ ಮಗನಿಗೆ ಊಟಕ್ಕೂ ಕೊಟ್ಟಿನಿ.
ಪೇರುಕಾಯಿ ನೋಡಿ ಎಷ್ಟು ಹಣ್ಣಾಗ್ಯದ.
ಪೇರುಕಾಯ ಹಣ್ಣಾಯ್ತು. ಸೊ ನಾನು ಅದೊಂದು ಹಾಸಿಗೆ ಒಗೆದಿಟ್ಟಿನಿ ರೀ ಕರೀದು, ನೀರು ಜಾನ್ಲ ಅಂತೇಳಿ. ನಮ್ಮ ಯಜಮಾನ್ರು ಬೇಡ ನಾನೇ ಹಿಂಡು ಹಾಕ್ತೀನಿ ಬಿಡು, ನಾಳೆಗೆ ನೀವು ವಜ್ಜನೆ ಎತ್ತ ಬೇಡ ಅಂದಿದ್ರು. ಸೊ ಮತ್ತು ಮಾಡಿ ಮಾಡಾಯ್ತಲ್ರಿ, ಒಮ್ಮೆ ಹೋಗಿದ್ರು ಒಣಗ ಒಣಗ ಏನು ಒಣಗಲ್ಲ ಅದಕ್ಕೆ. ಹ್ಞೂ ಹಣ್ಣಾಗೈತೆ ನೋಡಿ ಖರೇನ. ಪೇರುಕಾಯಿ ನೋಡ್ರಲ್ಲ, ಒಂದು ಹಣ್ಣಾಗೈತಿ. ನಾನಂಕರು ಒಂದು ತಿಂದಿಲ್ಲ ನೋಡ್ರಿ ಗಿಡದನ ಹಣ್ಣ. ಭಾಳ ಆದಾಗ ಏನೈತಿ, ಭಾಳ ಕಸಾಗಿರ್ತಾವ್ರಿ, ಅದ್ರಾಗ ಹುಳ ಬಿದ್ದಿರ್ತಾವ. ಈಗ ಅಲ್ಲೊಂದು ಇಲ್ಲೊಂದು ಆಗಿದ್ದು ಟೇಸ್ಟ್ ಇರ್ತಾವ, ಬಟ್ ನನಗಂತೂ ಒಂದು ಸಿಕ್ಕಿಲ್ಲ. ಇವ್ರ ಹತ್ತಿನಿ ಲಕ್ಷ್ಮಿ ಹತ್ತಿನಿ ಹೋದಾಗ ತಳಗ ಹೋದಾಗ ಒಂದೊಂದು ಹರ್ಕೊಂಡು ಪಲ್ಯ ಮಾಡ್ತಾರಂತ್ರಪ್ಪ. ಇದ್ರದ್ದು ನನಗೆ ಗೊತ್ತಿಲ್ಲ, ನಿಮ್ಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಪೇರು ಹಣ್ಣಿನ ಪಲ್ಯ ಯಾರೆಲ್ಲ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡ್ರಿ ನೀರು ಜಾನಕತ್ತೈತಿ, ಇಲ್ಲೇ ಮೋರೆ ಐತ್ಲ, ಹಂಗಾಗಿ ಇಲ್ಲೇನೆ ಇಟ್ಟೀನಿ ಇದನ್ನು. ಇವು ಬೆಳಗ್ಗೆ ಒಣಕಿ ನೀವು ಇದ್ರ ಇವು ಒಗ್ದಿಲ್ರಿ ಇವನ್ನ, ಇವು ಒಣಗಲಿ ನಾಳೆಗೆ ಒಗದ್ರೆ ಆಯ್ತು ಅಂತೇಳಿ ಬಿಟ್ಟು ನೋಡ್ರಿಪ್ಪ. ಈಗ ಚಟ್ನಿ ಮಾಡ್ತೀನಿ ರೀ ಮನ್ಯಾಗ, ಟಮಾಟಿ ಚಟ್ನಿ ಮಾಡತ್ತೀನಿ. ಹಂಚನು ಇಟ್ಟಿನಿ ಲಕ್ಷ್ಮಿ, ಒಲಿ ಮ್ಯಾಗ ಹಂಚಿಟ್ಟಿನ. ಒಣಾಕ್ ಬಾ ಯವ್ವ, ನನಗೆ ನಿನ್ಕಿನ್ನ ಡಬಲ್ ಐತಿ. ಸಣ್ಣಗೈತ್ರಿ, ಅದ್ರ ಮ್ಯಾಗ ಮುಚ್ಚಬೇಕು. ಅದ್ರ ಮ್ಯಾಗಿನ ಟೋಪನ್ ತರ್ಬೇಕಂತ ಹೋದ್ನೆ, ಹಾಗೆ ಲಕ್ಷ್ಮಿ ಬಂದು ಅಲ್ಲೇ ಮಾತಾಡ್ಕೊತ ಮಾರ್ತಿಂಗೆ ಬಂದು ನೋಡ್ರಿ. ಪಿಲ್ಲೆ ಊಟ ಕೊಟ್ಟು ಮ್ಯಾಗ ಮುಚ್ಬೇಕಂತಂದೆ. ಹಿಂಗೆ ಒಂದು ಏನಾರ ಮಾಡಕ್ಕೆ ಹೋಗೋಣ, ಒಂದು ಓದ್ಬಿಡ್ತು ಕೆಲಸ. ಸೊ ಇವಾಗ ಟಮಾಟಿ ಹುರಿತೀನಿ. ಇಲ್ಲಿ ನೋಡ್ರಿ, ಸದ್ಯಕ್ಕೆ ನಾನು ಟಮಾಟಿ ಒಂದು ಜವಾರಿ ಟಮಾಟಿ ಕೆಂಪಾಗಿದ್ದು ಟಮಾಟಿ ಹುರ್ಕೊಂಡಿನಿ. ಒಂದು ಏಳೆಂಟು ಹಸಿ ಮೆಣಸು ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡೀನಿ ರೀ. ಒಂಚೂರು ಘಾಟ ಜವಾರಿ ಅದು ಹಸಿಮೆಣ್ಸಿನ್ಕಾಯಿ. ಮತ್ತು ಹಂಗೆ ಹಸಿಮೆಣ್ಸಿನ್ಕಾಯಿ ಟಮಾಟಿ ಹುರ್ಕೊಂಡೀನಿ. ಹುರಿದು ಶೇಂಗಾ ಹಾಕ್ಕೊಂಡೀನಿ, ಉಪ್ಪು, ಕರಿಬೇವು, ಕೊತ್ತಂಬರಿ ಹಾಕ್ಕೊಂಡೀನಿ. ಮ್ಯಾಗ ಒಂಚೂರು ಜೀರಿಗೆ ಹಾಕ್ಕೋತೀನಿ ರೀ. ಜೀರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ ಒಂಚೂರು. ಹ್ಞೂ ಸಾಕ್ರಿ, ಭಾಳ ಏನು ಬೇಡ, ಸುಮ್ಮ ಒಂದು ಅರ್ಧ ಚಮಚದಕ್ಕಿಂತ ಕಡಿಮೆನೇ ಹಾಕೋತೀನಿ ಜೀರಿಗೆ. ಟೇಸ್ಟಿ ಆದಂಥ ಚಟ್ನಿ ಈಗ ರೆಡಿ ಆಗುತ್ತೆ ನೋಡ್ರಿ. ಈಗ ಮಿಕ್ಸಿ ಮಾಡ್ಕೊಂಬಂದ್ರೆ ಚಟ್ನಿ ರೆಡಿ. ಬರ್ರಿ ಫ್ರೆಂಡ್ಸ, ಇವತ್ತು ಊಟಕ್ಕೆ ನೋಡ್ರಿ ನಮ್ಮ ಮನ್ಯಾಗ ಎಣ್ಗಾಯಿ ಬದ್ನೆಕಾಯಿ, ಆಮೇಲೆ ಇನ್ನೇನು ಚಟ್ನಿ ಮಾಡಿದ್ದು ನೋಡ್ರಿ. ಇದು ಚಟ್ನಿ ಚಪಾತಿ ಅಂತೂ ಮಾಮೂಲಿ ಇರ್ತಾವ್ರಿ. ಈ ಥರ ಐತೆ ನೋಡ್ರಿ ಚಟ್ನಿ, ಮಸ್ತ್ ಆಗುತ್ತಾ. ನೀವು ಒಂದ್ಸರಿ ಮಾಡ್ಕೋರಿ. ಬಿಸಿ ಅನ್ನ ಜಸ್ಟ್ ಹೀಗೆ ಬಂದ್ ಮಾಡಿದ್ನೆಲ್ಲ ಹಂಗೆ ನೋಡ್ರಿ. ಎಣ್ಗಾಯಿ ಅದನ್ನು ಬೇರೆ ಒಂದು ಬೌಲ್ದಾಗ ತೆಗೆದು ಕಡಾಯಿ ತಿಕ್ಬಿಟ್ಟಿನಿ. ಗಜ್ರಿ ಕಟ್ ಮಾಡಿಟ್ಟಿನಿ ತೊಳೆದು. ಚಪಾತಿ ಆ ಕಡೆ ಹಂಗೆ ಮೆಂತ್ಯನೂ ಕೂಡ ತೊಳೆದು ಕೊಟ್ಟಿನಿ ಯಜಮಾನ್ರಿಗೆ, ಅವರು ಊಟ ಮಾಡತ್ತಾರ. ಇವಾಗ ನೋಡ್ರಿ ಎಷ್ಟೊತ್ತದ ಬರೇ ಹಾಲು ಕುಡಿಯೋದು, ಚಪಾತಿ ಬಿಡೋದು ಮಾಡಕತ್ತಾನ. ಈಗ ಕೊಟ್ಟನ ಅರ್ಧ ತಾಸು ಮ್ಯಾಗ ಆಗೈತಿ. ಈಗಿನ ನಮ್ಮ ಜೊತೆಗೇ ಕೂತ ನೋಡ್ರಿ ಊಟಕ್ಕಿವ. ಬರ್ಯಪ್ಪ ಊಟ ಮಾಡೋಣ ಅಂತ ಬಟ್ಟೆನ ಒಗೆದಾಕಿ ನೋಡ್ರಿಪ್ಪ. ಈ ಕಡೆ ಸಣ್ಣ ಸಣ್ಣ ಪಿಲ್ಲನ್ ಚಡ್ಡಿ ಈ ಕಡೆ ಹಾಕಿ ನೋಡ್ರಿ. ಸೊ ಇಲ್ಲೊಂಚೂರು ಅಡ್ಡಾಡಕ್ಕೆ ಈ ಥರ ಗ್ಯಾಪ್ ಬಿಟ್ನಪ್ಪ ಅಂತಂದ್ರೆ ಚಲೋ ಅನ್ಸುತ್ತೆ. ಇಲ್ಲಿಗೆ ಒಂಥರ ಸಿಗಿರು ಸಿಗಿರಾಗತ್ತೆ. ಈಗ ಮಾಡಿ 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 ಮಾಡನೇ ಐತಿ. ಮುಂಜಾನೆ ಹಾಕಿದ್ ನೋಡ್ರಿ ಹಾಸಿಗೆನ ಒಣ ಹಾಕಕ್ಕೆ ಅವನ್ನ ತೆಗ್ದೀನಿ, ಮಡಚಿಟ್ಟಿನಿ. ಮತ್ತು ಇನ್ನೇ ಈಗ ಒಂದು ಆಗಲೇ ಒಂದು ಕೌದಿ ಒಗದಾಕಿ ನೋಡ್ರಿ, ಅದನ್ನ ಈಗ ಒಣಾಕಿನಿ. ಗಾಳಿಗೆನೆ ಆರತ್ರಿ, ಇದು ತೆಳ್ಳಗೈತಿದು. ಸೊ ಇನ್ನೊಂದು ಎರಡು ಮೂರು ಕೌದಿ ನಾಳೆಗೆ ಒಗದು ಹಾಕಿದ್ರೆ ಆತಂತೇಳಿ ಸಂಕ್ರಾಂತಿ ಸಂಬಂಧ. ಅಂದ್ರೆ ಇದನ್ನು ಒಗದು ಹಾಕಿನಲ್ಲ ಇವತ್ತು. ಸೊ ಇದು ನಾಳೆ ತನಕ ಒಣಗ್ತದ್ರಿ. ಮತ್ತು ನಾಳೆಗೆ ಒಗ್ದದ್ದು ಒಣಗ್ಲಿಕ್ಕಪ್ಪ ಅಂದ್ರೆ ಮತ್ತು ಹಾಸ್ಕೊಳಕ್ಕೆ ಹಾಸಿಗೆ ಇಲ್ರಿ ಹೆಚ್ಚೆಚ್ಚಿಗೆ ನಂಬಲ್ಲಿ. ಸೊ ಹಂಗಂತೇಳಿ ಎಲ್ಲ ಹಳೇವು ನನ್ನ ಬಲ್ಲಿ. ಹೊಸ ಮನೆಗೆ ಹೋದ್ಮ್ಯಾಗ ಎಲ್ಲ ಸ್ವಲ್ಪ ಚಲೋ ಚಲೋ ಯೂಸ್ ಮಾಡ್ತೀವಿ ರೀ ಫ್ರೆಂಡ್ಸ್ ತೊಗೊಂಡು. ಈಗ ಅನ್ಕತ ಇದ್ದಿದ್ರಾಗ ಈ ಹುಡುಗರು ಸಣ್ಣ ಇದ್ವಲ್ಲ, ಹಂಗಾಗಿ ಸ್ವಲ್ಪ ಹಾಸಿಗೆ ಒದ್ದೆ ಅದು ಮಾಡೋ ಸಂಬಂಧ ನಾ ಇಂಥವು ಯೂಸ್ ಮಾಡಕತ್ತೀನಿ ಸದ್ಯಕ್ಕೆ. ಸಾಯಂಕಾಲ ನೋಡ್ರಿ ಈಗ ಮಕ್ಕಳು ಆಟ ಆಡಕತ್ತಾರ. ಒಂಚೂರು ಸ್ನೇಹಂದು ಹೋಮ್ವರ್ಕ್ ಆಯ್ತು. ಈ ಮನೆ ಅದು ಯಾವಾಗೊಮ್ಮೆ ಹೋಮ್ವರ್ಕ್ ಮುಗಿಸ್ಲಿ ಯಾವಾಗೊಮ್ಮೆ ಆಟ ಆಡಲಿ ಅನ್ನಂಗೆ ಪಟಾಪಟ್ ಮಾಡ್ಕೊಂಡಿರ್ತಾವ ನೋಡ್ರಿ ಈಗ. ತೆಗಿಯಪ್ಪ ಅದನ್ನ, ತಿರ್ಗಿಸು ಅದನ್ನ, ಗಾಡಿ ತಿರ್ಗಿಸು. ಹಂಗಲ್ಲ, ಚಾಲು ಮಾಡಿ ತಿರ್ಗಿಸು.
ಚಾಲು ಮಾಡ.
ಹ್ಞೂ ಆ ಟೋಪನ್ ತೆಗದೇನಾ? ಎಲ್ಲಿಟ್ಟಿ ಟೋಪನ್?
ಹಾಡಲ್ಲ.
ಆ ಗಜ್ಜು ಹಾಡೋಲ್ಲ ಅಂದ್ರೆ ಗಜ್ಜು.
ಹಾಡಲ್ಲ. ಹಾಡಲ್ಲ. ನಿಂಗೆ ಗಜ್ಜಿ.
ಆ ಯಾಕ
ನಿಂಗೆ ಗಜ್ಜಿ. ನೀನು ಏನಾರ ಮಾಡ್ತೀರಲ್ಲ.
ಏನಾರ ಮಾಡ್ತೀನಿ ನೋಡ್ರಿ. ಒಂದು ಮಾತು ನೋಡ್ರಿ ಎಷ್ಟು ಆಗೋ ಮಾತಾಡಕತ್ತಾನ.
ಮಮ್ಮಿ, ಈ ಮಮ್ಮಿ, ಈ ದಿನ ನಂಗ ಊಟ ತಿನ್ನಿಸ್ತಿದ್ದಿ, ಈಗ ಊಟ ತಿನ್ನೋದು ಬೇಡ,
ಹ್ಞೂ ಯಾಕ
ನಂಗೆ ಹಸಿವಿಲ್ಲ.
ಹಸಿವಿಲ್ಲ?
ಹ್ಮ್ ಮಮ್ಮಿ ಬಾಗ.
ನೀನ ತಿನ್ಬೇಕಂದ್ರ ಎಷ್ಟು ಚಂದ ಉಡತ್ ನೋಡ್ರಿ ಅದು.
ಮಮ್ಮಿ, ಎಷ್ಟು ಫಾಸ್ಟ್ ಹೋಗೋದ್ ನೋಡ್ರಿ, ಫಾಸ್ಟ್ ಹೋಗೋದ್ ನೋಡೋದು.
ಎಷ್ಟು ಹಾಂ ಅಂಡ್ ಟೋಪನ್ ಐತ್ರಿ ಕೆಳಗಡೆ. ಆ ಟೋಪನ್ ಹಾಕಿದ್ರ ಒಂದ ಕಡೆನೇ ಈ ಥರ ಲೈಟ್ ಹತ್ತದ. ಆ ಟೋಪನ್ ತೆಗೆದ್ರೆ ಎಲ್ಲ ಕಡೆ ತಿರುಗ್ತದ ನೋಡ್ರಿ. ಚಂದ ಮಸ್ತ್ ಅದು.
ಏ ಚಾರು ಪೆಟ್ರೋಲ್.
ನಮ್ಮ ಶ್ರೀ ಅಂತರ್ಗಿ ಭಾರಿ ಇದು ಆಟ ಆಡಕ. ಪಿಲ್ಲುನು ಮಸ್ತ್ ಎಂಜಾಯ್ ಮಾಡಾಕತ್ತಾನ್ರಿ.
ನಾನು ಬಸ್. ಮಮ್ಮಿ, ಓಯ್ ಮಮ್ಮಿ, ಈ ದಿನ ಈ ದಿನ ಇದು ಕ್ಯಾ ಈ ದಿನ ಇದು ಫಾಸ್ಟ್ ಓಡುತ್ತಿಲ್ಲಲ್ಲ,
ಟೋಪನ್ ಅಲ್ಲೇ ಐತ ನೋಡ್, ಮಷಿನ್ ಮ್ಯಾಗ ಕಾಣ್ಸಕತ್ತದ ನೋಡಲ್ಲಿ. ಓ ಹ್ಮ್
ಓಡಲಾಗಿತ್ತಲ್ಲ, ಈಗ ಓಡಕತ್ತೈತ್ ನೋಡಿದು.
ಹ್ಮ್ ಆಯ್ತ್ ನೋಡಲ್ಲೇ ಟೋಪನ್ ಅಲ್ಲಿ ನೋಡು, ಕರ್ರಗ ಕಾಣ್ಸಕತ್ತದಲ್ಲ ಅಲ್ಲ ಅನ್ನೋದು. ಸೀದಾ ಪಿಲ್ಯ ಆ ಟೋಪನ್ ಹುಡುಕೋ. ಏಯ್ ಪಿಲ್ಯ ಪಿಲು ಟೋಪನ್ ಹುಡುಕನ್ ಸೀದಾ ಇಲ್ಲಿ ಗಜ್ಜು.
ಮಮ್ಮಿ
ಓಕೆ ಕರಿತೀನಿ ನಿಂದ್ರು. ವಾತಾವರಣ ನೋಡ್ರಿ, ಮಳೆ ಬಂತ್ರಿ ಫ್ರೆಂಡ್ಸ, ಸಣ್ಣಗೆ ಮಳೆ ಬಂತ.
अरे अरे भाभी जी मैंने ड्राई किया था।
ಅದು ವಿಡಿಯೋದಾಗೂ ಕೂಡ ಕ್ಯಾಪ್ಚರ್ ಆಗಲಾರ್ದಷ್ಟು ಸಾಸ್ವಿ ಕಾಳು ಅಂತಾರಲ್ರಿ, ಆ ಥರ ಸಣ್ಣ ಅಂದ್ರೆ ಸಣ್ಣ ಮಳೆ.
मेरे किचन को कोई हाथ ना लगा, मैं जा रही हूँ मेरे किचन को लेके, तुम रहने।
ಹಂಗಾಗಿ ಸಣ್ಣ ಸಣ್ಣ ಎಲ್ಲ ಅರ್ಬಿಗಳು ಏನಿದ್ದು ನೋಡ್ರಿ ಅವನ್ನೆಲ್ಲ ತೊಗೊಂಡು ನಾನು ಒಳಗಡೆ ಹಾಕಿ ನೋಡ್ರಿ ಮಳೆ ಸಂಬಂಧ.
अरे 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 ये देखो गाइस, मेरे किचन लेके मैं जा रही हूँ, कल कौन देखो मेरे किचन को रोज हाथ लगाती नहीं तो मैं बाहर जाऊँ।
ಈ ಥಂಡಿದಿಂದ ಈಗ ಮಳೆ ಬರತ್ತೈತಪ್ಪ, ಏನು ಕ್ಲೈಮೇಟ್ದೊಳಗೆ ಚೇಂಜಸ್ ಆತವೋ ಏನೋ. ಒಳಗೆ ಹಾಕಿ ನೋಡ್ರಿ, ಎರಡು ನೈಟಿ ಅದಾವ, ದೊಡ್ಡ ಅದಾವ ಇವು ಅನ್ಕ ಮತ್ತೆ ನಿಂತ್ರಿ.
अरे बाहर जा रही
ಸೊ ಇರಲಿ ಆಸ್ತಾನ ಅಂತೇಳಿ ಇಲ್ಲೇ ಬಿಟ್ಟಿನಿ ಎರಡು ನೈಟಿನ ಫ್ರೆಂಡ್ಸ.
अरे बेटा काय बघते वो नहीं पापा यहाँ पर रख देती हूँ फिर मेरे किचन को हाथ ना लगाएगा।
ಭಾಳ ಕೋಲ್ಡ್ ಐತ್ರಿಪ್ಪ ವಾತಾವರಣ, ಮಸ್ತ್ ಅಂದ್ರೆ ಮಸ್ತ್ ಕೋಲ್ಡ್. ಸ್ನೇಹ ಬಾಸ್ಕಿಟ್ನಾಗ ಐತನ್ ನೋಡಿ ಟೋಪನ, ಕಳಿಬೇಡ್ರಿ, ಚಂದಾಗಿ ಇಟ್ಕೊಂಡು ಆಡ್ರಿ.
ನಾ ಏನು ಕಳೆದಿಲ್ಲ,
ನಿನಗೆ ಹೇಳತ್ತಿಲ್ಲ ನಾನು, ಅವ ಮಾಡ್ಯಾನ ನೀನು ಅದ್ರಾಗ ಐತನ ನೋಡವ ಅಂದೆ. ಹ್ಞೂ ಹ್ಞೂ ನಿಂದೆ ನೀನು ಚಂದ ಇಟ್ಕೋತೀನಿ, ನಂಗೆ ಗೊತ್ತದ.
ನಂದು ನಂದು ಸಾಮಾನು ಇಟ್ಕೊಂಡು
ಇವನ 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 ಇವ ಮಾಡವ ಕಿಡಿಗೇಡ್ ಕೆಟ್ಟಪ್ಪ ಕೆಲಸನ.
ಅದು ಗೊಂಬೆ ನೋಡೈತಿ,
ಮ ನೀ ಏನು ಅದು ತಳಗಿಂದ ಯಾಕೆ ಕಳ್ದಿ, ಎಲ್ಲಿ ಇಟ್ಟಿ ಅದನ್ನು?
ನಂಗೆ ಗೊತ್ತಿಲ್ಲ,
ನಂಗೆ ಗೊತ್ತಿಲ್ಲ ಅಂದ್ರೆ ಯಾರಿಗೆ ಗೊತ್ತು? ನಿನ್ಗೆ ಗೊತ್ತಿರುತ್ತಾ? ನೀ ತೆಗ್ದಿಲ್ಲ, ಯಾರಿಗೆ ಗೊತ್ತು?
ಯಾರಿಗೆ ಗೊತ್ತು?
ನೋಡ್ರಿ ಅವ್ನ ಮಾತು ಹೆಂಗೈತಿ.
अरे मैं और
ಹ್ಞೂ ಇವ್ರಿಗಂತೂ ಫುಲ್ಲು ಖುಷಿ ಆಗ್ಬಿಟ್ಟೈತ್ರಿ ಇದನ್ನು ಆಟ ಆಡೋದಿಕ್ಕೆ. ನಮ್ಮ ರೇಣುಕಾ ಸಿಸ್ಟರ್ ಅವ್ರು ಕೊಟ್ಟು ಚಲೋ ಮಾಡಿದ್ರಿ ಇವ್ರಿಗೆ.
रुको पापा आइडिया ಹಿಂಗೆ ಹಿಡ್ಕೋಬೋದು,
ಹ್ಞೂ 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 ಆಡ್ರಿ.
मैं
ಸೊ ಹಾಗೆ ನಾನು ನಮ್ಮ ಕಿಚನ್ ಬಗ್ಗೆ ಕೇಳಿದ್ದೆ ನಾನು, ನಮ್ಮ ಮನೆ ಹೊಸ ಮನೆ ಫರ್ನಿಚರ್ ಬಗ್ಗೆ.
क्या वो वो गड़बड़। अरे मैं बोलता ತಿರುಗಿಸೋದು ನಿಧನ್ ನಿಧನ್ ತಿರುಗಿಸು.
ಸುಮಾರು ಜನರು ಕಮೆಂಟ್ನ್ಯಾಗ ಕೇಳಿರಿ. ತಿರ್ಗಿಸ್ಬೇಕನ್ನಿದು ನಿಂಗೆ?
ना हाँ हाँ ठीक है ठीक है ठीक है ना बहन, बाबा मैं केले भेजे ಅದು ತಿರುಗಲ್ಲ.
ಆ ಬಾ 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 ನೋಡ್ರಿ ಹೆಂಗೈತಿ ಇದು ಸಿಸ್ಟಮ್, ಚಂದ ಐತಿ. ಹ್ಞೂ
मैं तो मैं प्योर चाहिए को मैं तुम्हें बुलाता
ಸುಮಾರು ಜನರು ಕಮೆಂಟ್ ಮಾಡಿ ತಿಳ್ಸಕತ್ತೀರಿ, thank you. ತಿಕ್ಕಳಿ ಹೋಗೈತೆ ನೋಡ್ರಿ, ನಂಗೆ ತಲೆಗನೇ ಇಲ್ಲ, ನೋಡಿಲ್ಲ ನಾನು. ಸೊ ಹಚ್ಕೊತೀನಿ ಸದ್ಯಕ್ಕೆ, ಒಂದೊಂದು ಜಿಗಿ ಇರಂಗಿಲ್ಲಲ್ರಿ, ಲಗುಟನ ಹೋಗ್ಬಿಡ್ತಾವ.
क्या अरे मैं बोलता हूँ, मैं बोलता हूँ।
ಏ ಬಿಡೋ ಪಿಲ್ಯ. ಸೊ ಮಾಡಿ ಮಾಡೈತಿ, ಏನು ಅಡುಗೆ ಮಾಡ್ಬೇಕು ಅನ್ನೋದ ತಲೆನೋವು ನೋಡ್ರಿ ಹೆಣ್ಮಕ್ಳಿಗೆ.
हाँ क्या क्या चाहिए?
ಅದೇ ಅಲ್ಲ, ಬೆಳಗ್ಗೆ ಎದ್ದು ನಾಷ್ಟ ಏನು ಮಾಡೋದು,
ये वाली पनीर की सब्जी, भाजी, वड़े, घोड़े, एक दो तीन पाँच, पंद्रह रुपये समोसे, घोड़े की वड़े, वड़े पूड़े,
ಮಧ್ಯಾಹ್ನದ ಊಟ, ರಾತ್ರಿದು ಊಟ ಏನು ಮಾಡಬೇಕಪ್ಪ ಅನ್ನೋದು ಚಿಂತೆನೇ ಚಿಂತೆ ನಮಗೆ ಹೆಣ್ಮಕ್ಳಿಗೆ. ಸೊ ಮಧ್ಯಾಹ್ನದು ಎಕ್ಸ್ಟ್ರಾ ಅಡುಗೆ ಮಾಡಿದ್ರೆ ಯಜಮಾನ್ರು ಊಟ ಮಾಡಂಗಿಲ್ಲ ರೀ ಅವರು, ಯಾಕಪ್ಪ ಒಲ್ಲೆ ಅಂತಾರ.
पाने पूड़े, खेस पूड़े,
ಹೇಳ್ತಾರ ಇರ್ಲಿ ಬಿಡು ಇದ್ದಿದ್ದು ಊಟ ಮಾಡಮ್ಮ ಅಂತೇಳಿ. ಆದ್ರೆ ಇದ್ದಿದ್ದು ಒಂದೊಂದು ದಿನ ಕೊಡಕ್ಕೆ ಹೋದ್ರ ಮಾರಿ ಇದು ಮಾಡ್ತಾರ, ಬ್ಯಾಸರ ಮಾಡ್ಕೊಂಡಂಗೆ ಮಾಡ್ಕೋತಾರ.
किस वड़े,
ಇತ್ತೀಚೆಗೆ ಇದು ಟ್ರಿಜ್ರಿ ಬಾಜುಕ್ ನನಗೆ ಪ್ಲೇಸ್ ಒಂಥರ ಫೇವ್ರೇಟ್ ಆದಂಗೆ ಆಗ್ಬಿಟ್ಟೈತ್ರಿ, ಒಂಥರ ಬೆಚ್ಚಗಂತ ಅನಿಸ್ತದಲ್ಲ ಅದು.
क्या चाहिए थोड़ा? अरे बहुत सारे, एक दो तीन चार,
ಸೊ ಅಲ್ಲೆಲ್ಲ ಒಂಥರ ತಾ ಚಾಟ್ ಇದ್ದಂಗೆ ಐತಿ, ಹಾಗಾಗಿ ನಾ ಜಾಸ್ತಿ ಅಲ್ಲೇ ಕೂತು ಈಗ ವಿಡಿಯೋ ಮಾಡಕತ್ತೀನಿ. ಅದು ನಿಮ್ಗೆ ಏನಾದರೂ ಬೋರ್ ಆಗಿದ್ರೆ ಖಂಡಿತ ಒಂದು ಕ್ಷಮೆ ಇರಲಿ.
सारा क्या चाहिए हमें? ये सारे के सारे चाहिए।
ಸೊ ಮೊದ್ಲಿನ ಥರ ವಿಡಿಯೋಗಳು ಬರಲಾಗ್ಯಾರ ಅಂತ ಒಬ್ರು ಸಿಸ್ಟರು ಕೂಡ ಹೇಳಿದ್ರು.
अभी मंगाता हूँ।
ನನಗೂ ಇತ್ತೀಚೆಗೆ ಹಂಗನೇ ಅನ್ಸಕತ್ತೈತಿ.
गोंडो क्या? हाँ हाँ ला रहा हूँ।
ಸೊ ಅಂದ್ರೂ ಅದ್ರೊಳಗೇನೆ ಒಂದು ಸ್ವಲ್ಪ ಏನಾದರೂ ಚೇಂಜಸನ್ನ ಮಾಡ್.
ಸೊ ಫ್ರೆಂಡ್ಸ, ಈಗ ಸಂಜೆ ಮಾಡಿ ಈಗ ಬ್ಯಾಳಿಗೆ ಹಚ್ಚಕತ್ತೀನಿ ನೋಡ್ರಿ ಕುಕ್ಕರ್ನ್ಯಾಗ. ಸ್ವಲ್ಪನೇ ಬ್ಯಾಳಿ, ಒಂದೆರಡು ಟಮಾಟಿ ಹಾಕ್ತೀನಿ. ಈಗ ಟಮಾಟಿ ಜವಾರಿ ಅದಾವ್ರಿ. ಸೊ ಒಂದ್ ಎರಡು ಟಮಾಟೆ ಹಾಕಿದ್ರೆ ಮಸ್ತ್ ಆಗ್ತದೆ ಸಾರು, ಹುಳಿ ಹುಳಿಯಾಗಿ ಮಸ್ತ್ ಆಗುತ್ತೆ. ಒಬ್ಬೊಬ್ರಿಗೆ ಜವಾರಿ ಟಮಾಟೆ ಇಷ್ಟ ಆಗಲ್ಲ, ಬಟ್ ನಮಗಂತ್ರೂ ಬೇಕಾ ಬೇಕ್ರಿ. ಎಂಥ ತುಟ್ಟಾಗ್ಯಾವ ಅಂದ್ರೂ ನಾವು ಒಂದು ಪಾವು ಕಿಲೋನಾದ್ರೂ ತೊಗೊಂಬಂದೀವಿ. ಒಂದು ಹಾಕೋ ಜಗ್ಗಿಗೆ ಅರ್ಧನಾದ್ರೂ ಕೂಡ ಹಾಕತ್ತಿದ್ದೆ ನಾನು.
ಆದ್ರಿಂದ ಬೇಕಾ
ಈಗ ಒಂಚೂರು ಅನ್ನ ಕಸ್ತೀನಿ ರೀ, ಅನ್ನ ಮತ್ತು ಬ್ಯಾಳೆ ಸಾರು ಮತ್ತು ಬಿಸಿ ಚಪಾತಿ ನೋಡ್ರಿ.
ಏಯ್
ದೊಡ್ಡ ಅದು ಒಂದ್ರಾಗ ಆರು ಪೀಸ್ ಮಾಡಿ ಹಾಕ್ತೀನಿ. ಸಣ್ಣ ಟಮಾಟೆ ಇದ್ರೆ ಒಂದ್ರಾಗ ನಾಲ್ಕು. ನನಗೆ ಒಗ್ಗರಣೆ ಹಾಕೋದಿದ್ರೆ ಈ ಕಡೆ ಹಾಕೋತೀನಿ ರೀ, ಬಾಕಿದು ಅನ್ನ ಪನ್ನ ಎಲ್ಲ ಈ ಕಡೆ ವೈನ್ ಆಗುತ್ತೆ ನನಗೆ. ಒಮ್ಮೊಮ್ಮೆ ಕರಿಬೇವು ಮತ್ತು ಅರ್ಶಿನ ಪುಡಿ ಹಾಕ್ತೀನಿ, ಒಮ್ಮೊಮ್ಮೆ ಹಾಕಂಗಿಲ್ಲ ನಾನು.
मार भी हो गई।
ಕಸ ಕಸ್ಗಿ ನೋಡ್ರಿ, ನೆಗಡಿ ಸಣ್ಣಾಗ ಒಂಚೂರು ಐತಿ. ಸೊ ಇದ್ರದ್ದು ಮ್ಯಾಗಿನ ಮುಚ್ಚಳಿಕೆ ಹೊರಗೆ ಐತ್ರಿ, ತೊಗೊಂಬರ್ತೀನಿ.
तभी आप ये देख सकते हैं
ಹಾಗೆ ನೋಡ್ರಿ, ಸದ್ಯಕ್ಕೆ ಕುಕ್ಕರ್ ಮ್ಯಾಗ ಮುಚ್ಚಳ ಮುಚ್ಚಿಬಿಡನ್ರಿ.
आगे से गाड़ी नीचे जाता है बहुत ही हो रहा है।
ಸಣ್ಣ ಉರಿ ಇಡ್ತೀನಿ, ಇನ್ನ ಟೈಮ್ ಐತಿ ಅಡುಗೆ ಮಾಡಾಕ.
कुछ लगाकर जोर लगा के है जोर लगाकर है।
ಈಗ ದೇವ್ರ ಮುಂದೆ ದೀಪ ಹಚ್ಚಿ ಚಹಾ ಕುಡ್ದು ಮತ್ತೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಸಣ್ಣಗನೇ ಇರಲಕ್ರಿ ಇದು, ಸ್ವಲ್ಪ ಅರ್ಜೆಂಟ್ ಇತ್ತಪ್ಪ ಅಂತಂದ್ರೆ ಅಷ್ಟೇ ನಾನು ಜೋರು ಇಡ್ತೀನಿ, ಇಲ್ಲಿಕಂದ್ರೆ ನೀವಂತ ಮಾಡ್ತೀನಿ. ಹಂಗೆ ಅಕ್ಕಿನೂ ತೊಳ್ಕೊಂಬಂದಿ ನೋಡ್ರಿ ಅನ್ನಕ್ಕೆ ಇಡಕ್ಕೆ ಸದ್ಯಕ್ಕೆ. ಇಲ್ಲಿ ಈ ಕಡೆ ಯಾಕೆ ಸದ್ಯಕ್ಕೆ ಈ ಕಡೆ ಇಟ್ಟಿನಪ್ಪ ಅಂದ್ರೆ, ಏ ಸ್ನೇಹ ತೊಗೊಂಬರ ಎಲ್ಲಿಟ್ರಿ ಚಿಪ್ಸ್ ಮೆಕ್ಕೆತೆನಿದು.
ಏನು हाँ मम्मी,
ಅವ್ರಿಗೀಗ ಚಿಪ್ಸ್ ತಿನ್ಬೇಕು ಅನ್ಸಕತ್ತದ್ರಿ ಮಕ್ಕಳೀಗ.
तो कभी बड़ा जाते हैं। ए दीदी, और कभी बड़ा जाते हैं तो बेपर जाते हैं और जहाँ था वहीं पे जाने लगता है और उसे
ಸೊ ಹಂಗಂತೇಳಿ ಒಂದು ನಾಲ್ಕರ್ದು ಕೊಟ್ರೆ ಮತ್ತೆ ಚಂದ ಕುಂಡಿರ್ತಾರ ಅವ್ರು ಗಪ್ಪಾಗಿ ತಿನ್ಕೋತ.
ಮಾ ಭಾಳ ಅಂದ್ರ ಭಾಳ ಕರಿ.
थोड़ा सा अल्चर होता है।
ಹಾಂ, ಈ ಚಳಿಗೆ ಏನಾರ ತಿನ್ಬೇಕು ಅನ್ಸುತ್ತೆ ಕುರ್ಕುಲ್ ತಿಂಡಿ. ಹಪ್ಪಳ ಅದು ಕರಿಯೋದಕ್ಕಿಂತ ಇವು ಅದಾವ್ರಿ, ಮೊನ್ನೆ ಮಮ್ಮಿ ತೊಗೊಂಬಂದಿದ್ರು ನೋಡ್ರಿ, ಕಚ್ಚಾ ಅದಾವ ಇವು ಮೆಕ್ಕಿ ಮೆಕ್ಕಿ ಚಿಪ್ಸ್ ಅಂತೀವಿ ನಾವು.
बड़ा
ಹ್ಞೂ, ಮೆಕ್ಕೆತೆನೆ ಚಿಪ್ಸ್ ನೋಡ್ರಿ, ಈ ಥರ ಇರ್ತಾವ ಇವು.
ಸೊ ಇದಕ್ಕೆ ಚೂಡಾನು ಮಾಡ್ತಾರೆ, ಇವನ್ನ ಎಣ್ಣೆಗೆ ಹಾಕಿ ತಳಸಿ ಚೂಡಾನು ಮಾಡ್ತಾರ. ನಾ ಎಣ್ಣೆ ಕಾದಿಲ್ರಿ, ಜೋರ ಇಟ್ಟೀನಿ. ಇದು ಸ್ಟೀಲಿಂಗ್ ಕಡಾಯಿ ಐತ್ರಿ, ಮದ್ವೆ ಕೊಟ್ಟಿದ್ದಿದ್ದು. ನೋಡಕ್ ಚಂದ ಅನ್ಸುತ್ತಾ, ಬಟ್ ಏನ್ರ ಹಿಂಗ ಒಗ್ಗರಣೆ ಹಾಕಿ ಮಾಡಿ ಇದ್ರಾಗ ಅಡ್ಗೆ ಮಾಡ್ತೀವಂದ್ರ ಒಂಥರ ಉಗಿ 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 ಬಂದಂಗ ಆಗ್ತದ, ಲಘುಟನೆ ಒತ್ತಿ ಬಿಡುತ್ತ, ಅರ್ಧಂಬರ್ಧ ಬೇಯ್ತದ್ರಿ, ನೀಟಾಗಿ ಬೇಯಂಗಿಲ್ಲ ಏನಿಲ್ಲ.
बहुत सारी गाड़ी है।
ಹಂಗಾಗಿ ನಾನು ಇದ್ರಾಗ ಸುಮ್ಮ ಹಿಂಗ ಸ್ವಲ್ಪ ಎಣ್ಣೆ ಹಾಕಿ ಇಂಥವೇನಾದ್ರೂ ಫ್ರೈ ಮಾಡ್ಕೊಂಡಿತ್ತಂದ್ರ ಅಷ್ಟೇ ಫ್ರೈ ಮಾಡ್ಕೊತೀನಿ. ಹ್ಞೂ ಭಾಳ ಟೇಸ್ಟ್ ಹಾಕೋರಿ ಫ್ರೆಂಡ್ಸ್ ಇವು. ಇವು ಹಿಂಗತ್ತೆ ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಡು ಎಲ್ಲ ನಾವು ಚೂಡಕ್ಕೆ ಏನೇನು ಹಾಕೋತೀವಲ್ಲ ಅದನ್ನೆಲ್ಲಾನು ಕರೆದು ಒಗ್ಗರಣೆ ಹಾಕಿ ಒಂಚೂರು ಮ್ಯಾಗ ಸಕ್ಕರೆ ಉದುರಿಸಿ ಚೂಡ ಹಚ್ಚಿದ್ರೆ ಇವು ಮಸ್ತ್ ಹಾಕೋರಿ, ಬೆಸ್ಟ್ ಹಾಕೋ ಇವನು. ನಾವು ಒಮ್ಮೆ ಮಾಡಿಲ್ಲ ಆದ್ರೆ ಬಟ್ ಈ ಥರ ಮಾಡ್ತಾರೆ, ನಮ್ಗೆ ಹಿಂಗೆ ತಿನ್ನಕ್ಕೆ ಟೇಸ್ಟ್ ಆಗುತ್ತೆ ನಮ್ಗೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಂಗೆ ಲೈಕ್ ಮಾಡಿರಿ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಪ್ಲೀಸ್ ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಗೆ.
तो चलो अपने गाड़ी की सारी
ಇದೆಲ್ಲ ಕರೆದು ಸಿಗ್ತೀನಿ. ಈಗ ನಾನು ಇಷ್ಟು ಕರ್ದಿ ನೋಡ್ರಪ್ಪ, ಇಷ್ಟು ಕರ್ದೀನಿ. ಇದಕ್ಕೆ ಉಪ್ಪು ಮತ್ತು ಖಾರನ ಉದುರಿಸಿನಿ. ಇದನ್ನು ಕಡಾಯಿನ ಎತ್ತಿಟ್ಬಿಡ್ತೀನಿ ರೀ. ಮಧ್ಯಾಹ್ನದ್ದು ಅನ್ನ ಒಂಚೂರು ಐತಿ, ಹಂಗಾಗಿ ಈಗ ಸ್ವಲ್ಪನೇ ಹಚ್ಚಕತ್ತಿ ನಾನು. ನೋಡ್ರಿ, ಇದು ಅಕ್ಕಿನ ತೊಳೆದು ಇಟ್ಕೊಂಡಿದ್ನಲ್ಲ, ಅದನ್ನು ಇಳಿಸ್ಕೊಂಡು ಈ ಕಡಾಯಿನ ಸೈಡಿಗೆ ಇಟ್ಟನೆ ಕಡೆ. ಈಗ ಏನೈತಿ ಈ ಕಡೆ ಸಣ್ಣ ಊರಿಯಾಗ ಅನ್ನಕ್ಕೆ ಇಟ್ಬಿಡ್ತೀನಿ, ಅಂದ್ರೆ ನಿವಾಂತ ಕೆಲಸಗಳು ಆಗ್ತಾವ ಅಂತೇಳಿ. ಇದಕ್ಕೆ ಬೇಕಾದಷ್ಟು ಉಪ್ಪು ಹಾಕೋಣ. ನನಗೆ ಮೊನ್ನೆ ಒಬ್ರು ಸಿಸ್ಟರು ಕಮೆಂಟ್ ಮಾಡಿದ್ರಿ, ಇದು ನೀವು ಈ ಥರ ಪ್ಲಾಸ್ಟಿಕ್ ಡಬ್ಬೆಗೆ ಉಪ್ಪು ಹಾಕಕ್ಕೆ ಹೋಗ್ಬೇಡ್ರಿ, ಹೊರಗಡೆ ಸಿಗ್ತಾವ ಉಪ್ಪಿನ ಭರಣಿಗಳು, ನೀವು ಅದ್ರಾಗ ಹಾಕ್ರಿ ಅಂತೇಳಿ. ನಿಜ ರೀ, ನಾನು ಉಪ್ಪಿನ ಭರಣಿಗನೇ ಯೂಸ್ ಮಾಡ್ತೀನಿ ಮ್ಯಾಲಿಂತ, ಬಟ್ ಈಗ ಅನ್ಕೋತ ಇಲ್ರಿ, ಹೊಸ ಮನೆಗೆ ಹೋಗೋ ಟೈಮ್ದಾಗ ಯೂಸ್ ಮಾಡ್ತೀನಿ. ಅಲ್ಲೆಲ್ಲ ಒಂದು ಸ್ವಲ್ಪ ಕಿಚನ್ದ ಸೆಟ್ಟಿಂಗ್ಸ್ ಮಾಡ್ಬೇಕಂತ ಅನ್ಕೊಂಡಿನಲ್ಲ ಹೊಸ ಮನ್ಯಾಗ. ಸೊ ಆವಾಗ ನಾನು ಎಲ್ಲನೂ ನಿಮ್ಗೆ ಯಾವ ಥರ ಚೇಂಜಸ್ ಮಾಡ್ತೀನಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಫ್ರೆಂಡ್ಸ. ಸೊ ಇದು ಸಣ್ಣ ಇಟ್ಟಿನಿ. ಸೊ ಇದು ಆಗಾಗ್ಯಪ್ನ ಇದಷ್ಟು ತಿಂದು ಒಂಚೂರು ಕಮೆಂಟ್ಸಿಗೆ ರಿಪ್ಲೈನು ಹಿಡ್ತಗೋ, ರಿಪ್ಲೈನು ಕೊಡವದವ್ರಿಗೆ ರಿಪ್ಲೈನು ಕೂಡ ಕೊಡ್ತೀನಿ.
पलट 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 गिर जाता है। तभी इंडिया का मजाक उड़ाने लगता है।
ಚಾಲು ಮಾಡಿದ್ದಿ ಮಾ, ಹಂಗೆ ಹಿಡ್ಕೊಂಡು ನಿಂತ್ರೆ ನಂಗೆ ಗೊತ್ತಾಗುತ್ತೆ ಕ್ಯಾಮ್ರಾ ಚಾಲು ಮಾಡಿ ಅಂತೇಳಿ ಹೇಳಾರ ಹೇಳಕ್ಕೆ.
हम्म हम्म।
ಸೊ ಫ್ರೆಂಡ್ಸ ನೋಡ್ರಿ, ನೀವು ಇಷ್ಟೊತ್ತನ ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡ್ಕೊಂಡ್ ಬಂದ್ರಲ್ಲ, ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಮಾಡ್ರಪ್ಪ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಸೊ ನಾವೀಗ ಯಾಕೆ ಹೋಗಲ್ಲಾಗಿವಿ, ತಂಗಿ ಡೆಲಿವರಿ ಆಗಿ ಆಲ್ರೆಡಿ ಇವತ್ತಿಗೆ ಹತ್ತು ದಿನ ಆತ್ರಿ.
जाता है। तो यहाँ पर तो, तो, तो दीवार की भी बटी
ರವಿವಾರನೇ ಡೆಲಿವರಿ ಆಗೈತಿ, ನಾರ್ಮಲ್ ಡೆಲಿವರಿನೇ ನಾ ಶೇರ್ ಮಾಡ್ಕೊಂಡಿನಿ. ರವಿವಾರ್ಲಿಂತ ರವಿವಾರ ಎಂಟು ದಿನ, ನಿನ್ನೆ ಸೋಮವಾರ, ಇವತ್ತು ಮಂಗಳವಾರ, ಹತ್ತು ದಿನ ಆಯ್ತು.
तो इंडिया इंडिया पाकिस्तान बच्चे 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 बहुत दिन आ जाता है।
ಅಂದ್ರೂ ನಾವ್ ಯಾಕೆ ಈಗ ಊರಿಗೆ ಹೋಗಾಕತ್ತಿಲ್ಲ, ಏನು ಸಮಸ್ಯೆ ಅಂತಂದ್ರ, ಇವಾಗ ಏನ್ ಸಾಲಿ ನಾಲ್ಕನೇತೆ ನೋಡ್ರಿ.
तो यहाँ पर
ನಡ್ಬರ್ಕ ಒಂಚೂರು ಮಮ್ಮಿಗೆ ಬಿದ್ದು ಮಾಡಿ ಪೆಟ್ಟದೆಲ್ಲ ಆಗಿತ್ತು ನೋಡ್ರಿ.
बाबा के बनाना हम दोनों तुम तुम ना गाय के लाओ ये सगाई का और जो भी कहाँ से भेड़ सगाएगा बाबा हमें अपने
ಅವಾಗೂ ಅದೆಲ್ಲ ಕೂಡ ನಾವು ಹೋಗಿ ಬಂದ್ವಿ. ಸಾಲಿ ಸ್ವಲ್ಪ ಹಿಂದನೆ ಉಳ್ದದ. ಈಕಿ ಇವಾಗ ಒಂಚೂರು ರಿಕವರ್ ಆಗಕತ್ತಾಳ್ರಿ. ನಾವ್ ಒಂದೇತೆ ಏನತ್ತೆ ಕ್ಲಾಸ್ ಆಕೀಗ. ಏ ಪಿಲ್ಲು, ಏ ಪಿಲ್ಲು, ಸ್ವಲ್ಪ ಸಮ್ ಸುಮ್ ಕುಂದಿರ್ತೀಯಾ ಒಂದ್ ಎರಡ್ ನಿಮಿಷ?
काय ಇಲ್ಲ.
ಹ್ಮ್ ಸುಮ್ ಕುಂದ್ರು, ಇಲ್ಲ ಅಂದ್ರೆ ಹೇಳ್ತಿರ್ತಿದಿ. ಸೊ ಏನಪ್ಪಾ ಅಂತಂದ್ರೆ ನೀವು ಡಿಸ್ಟರ್ಬೆನ್ಸ್ ಆಗ್ತದ ಅಂತ ಹೇಳ್ತಿರ್ತೀರಿ. ಅವ ಪಾಪ ಅವನ್ ಪಾಡಿಗೆ ಅವ ಆಟ ಆಡ್ಕೊಂತಿರ್ತಾನ. ಒಂದೊಂದ್ ಸರಿಗೆ ಅವ್ರದ್ದು ಆಟಕ್ಕೂ ನಾವು ಭಂಗ ಮಾಡ್ದಂಗ ಆಗ್ತದ್ರಿ. ನೀವು ವಿಡಿಯೋನ ಕ್ಲಾ ಇದು ನಿಮ್ಮ ಮಾತು ಸರಿಯಾಗಿ ಕೇಳಲ್ಲ ಅಂತ ಹೇಳ್ತೀರಿ. ಸೊ ಹಾಗಾಗಿ ನಾನು ಪಿಲ್ಲುಗ್ ಒಂಚೂರು ನಮ್ ಇದು ಬೆದರಿಸಿದ್ದೇನ್ರಿ ಫ್ರೆಂಡ್ಸ, ಮತ್ತೇನು ಅನ್ಕೊಳಕ್ ಹೋಗ್ಬ್ಯಾಡ್ರಿ. ನಮ್ಮ ಸಂಬಂಧ ಮಕ್ಳಿಗೆ ಒಂದೊಂದ್ಸರಿ ನಾವು ಏನಾದ್ರು ಹ್ಮ್ ಗಪ್ ಮಾಡಿಸ್ಬೇಕಾಗ್ತದ ನೋಡ್ರಿ. ಅದಾಯ್ತು. ಮತ್ತೀಗ ಸ್ನೇಹನ್ ಸಾಲಿ ಸಂಬಂಧ ನಾನು ಆಲ್ಮೋಸ್ಟ್ ಎಲ್ಲ ಹೋಗಕ್ ಆಗ್ಲಿಲ್ರಿ. ತಂಗಿ ಬಾಣ್ತನಕ್ಕ ಇಷ್ಟು ದಿನ ಈಗ ಡೆಲಿವರಿ ಆದ್ರೂನು ಆ ಬೇಜಾರಾಗುತ್ ನನಗ್ ಖರೇನ. ಯಾಕಂದ್ರ ಈಗ ಹೋಗ್ಬೇಕಾಗಿತ್ತು. ಮಮ್ಮಿಗುನು ಒಂಚೂರು ವಜನಿ ಒಲವು ಅದೆಲ್ಲಾನು ಎತ್ತಂಗಿಲ್ಲ ಮಾಡಂಗಿಲ್ಲ. ಅವರು ಬಿದ್ದು ಒಂಚೂರು ಮೆತ್ತಗಾಗ್ಯಾರ. ಮತ್ ನಮ್ಗ ಅಣ್ಣನೇನ್ರ ತಮ್ಮನೇನ್ರ ಯಾರು ಇಲ್ಲ. ಇದ್ರು ಮಾಡ್ತಿದ್ರ ಮಾ ಮಾಡ್ತಿದ್ದಿಲ್ಲೋ ಅದಂತ್ರು ಗೊತ್ತಿಲ್ಲ. ಯಾಕಂದ್ರೆ ಎಲ್ಲಾರು ಅವ್ರವ್ರ ಲೈಫಿಗೆ ಅವ್ರವ್ರು ಇದು ಕೊಟ್ಬಿಟ್ರು. ಸೊ ಇವಾಗ ನಾವೇ ಅಣ್ತಂಬ್ರು, ನಾವೇ ಅಕ್ಕ ತಂಗಿಯರು. ಆ ಆದ್ರ ಮದ್ವೆ ಆದ್ಮ್ಯಾಗ ನೋಡ್ರಿ ಜೀವನ ದೇವ್ರ ಹೆಂಗ್ ಬುದ್ಧಿ ಕೊಟ್ಟು ಬಿಡ್ತಾನ ಅಂದ್ರ, ನಂದು ನನ್ ಮನಿ ನನ್ ಗಂಡ ನನ್ ಮಕ್ಳು ಸಂಸಾರ ಅನ್ನೋದ್ ಬಂತಂದ್ರ ಸ್ವಲ್ಪ ತವ್ರ ಮನಿ ಕಡೆ ಆ ಪ್ರೀತಿ ಇರುತ್ತ, ಅದ್ ಯಾವತ್ತಿಗೂನು ಕೂಡ ಕಡಿಮೆ ಆಗಲ್ಲ. ಆದ್ರ ಹಿಂಗ್ ಪಟ್ಟಂತ ಹೋಗ್ತೀನಿ ಬರ್ತೀನಿ ಅನ್ನಂಗ ಇಲ್ಲ ನೋಡ್ರಿ. ಬರೀ ಈ ಕಡೆದ ವಿಚಾರ ಆಗುತ್ತ. ಹೆಣ್ಣಿಗೆ ಅದೊಂದು ದೇವ್ರ ಆ, ಏನ್ರಿ ಅದು ಆ ಜನ್ಮಿಗ ಹಚ್ಚೆ ಬಿಟ್ಟಿರ್ತಾನ ಅದು ಸಂಸಾರದ ಒಂದು ನಂದು ಅನ್ನೋದಂತೇಳಿ. ಸೊ ನಾವು ಹೋಗ್ತೀವಿ, ಇಲ್ಲ ಅಂತಲ್ಲ. ಆದ್ರ ಆ, ಪಾಪುಂದು ನಾಮಕರಣದ ಡೇಟ್ ಏನ್ ಫಿಕ್ಸ್ ಮಾಡ್ತಾರ ನೋಡ್ರಿ, ಅವಾಗ ಹೋಗ್ತೀವಿ. ಹೋದ್ರುನು ಬಾಳ ದಿನಕ್ಕ ನಿಂದ್ರಕ್ ಆಗಲ್ಲ. ಆ ಬಾಳ ಅಂದ್ರ ಮೂರ್ ದಿನ ಬೇಡ, ನಾಲ್ಕೈದ್ ದಿನ ಇಷ್ಟನೇ. ಮೇನ್ ಸಾಲ ಐತಿ, ಮತ್ ಇನ್ನೊಂದ್ ದೀಡ್ ತಿಂಗ್ಳು ಬಿಟ್ರ ಮತ್ ಸ್ನೇಹನ್ ಪೇಪರ್ ಬರ್ತಾವ. ಸೊ ಹಾಗಾಗಿ ಆ ಸ್ವಲ್ಪ ಈಗ ರಿಕವರ್ ಆಗಾಳಕಿ. ಮತ್ ಅಲ್ಲಿ ಹೋದ್ವಿ ಅಂದ್ರ ಆಕಿ ಒಟ್ಟ ಅಭ್ಯಾಸ ಮಾಡಲ್ಲ, ಮತ್ತ ಒಟ್ಟ ಹೋಮ್ವರ್ಕ್ ಅಂತೂ ಮಾಡಾಕ್ ಆಗಂಗಿಲ್ಲ, ಮತ್ ಹಿಂದ್ ಉಳಿತಾಳ. ಸೊ ಹಾಗಾಗಿ ನಾಲ್ಕೈದ್ ದಿನ ಹೋಗ್ತೀವಿ. ತಂಗಿದು ನಾರ್ಮಲ್ ಡಿಲಿವರಿ ಆಗೈತಿ. ಸೊ ಇನ್ನೊಂದು ಸೃಷ್ಟಿ ಅದಾಳ್ರಿ, ಆ ಆಕಿನೂ ಮಾಡ್ಕೋತಾಳ. ನಮಗ್ ಹೆಂಗ ಬೆಳ್ಸ್ಯಾಳಲ್ಲ ನಮ್ಮವ್ವ, ಅಪ್ರೂಪ್ ಮಾಡಿನೇ ಬೆಳ್ಸ್ಯಾಳ.
गाड़ी चलाकर
ಅಂದ್ರುನು ಏನಾದ್ರು ಕೆಲ್ಸ ಅವು ಬಂತ ಆ ವಿಷಯದೊಳಗ ಬಾಳ ಸ್ಟ್ರಿಕ್ಟ್ ಮಮ್ಮಿ.
मिलते
ಇದನ್ನ ಹಿಂಗೆ ಮಾಡ್ಬೇಕು, ನೀಟಾಗಿ ಮಾಡ್ಬೇಕು, ಯಾರಾದ್ರು ಬಂದ್ರ ಹೋದ್ರ ಎಲ್ಲಾನು ಕೆಲ್ಸಗಳು ನಾವ್ ಹೆಂಗ್ ಮಾಡ್ಕೊತ ಬಂದೀವಲ್ಲ, ನಮ್ ಸೃಷ್ಟಿನೂ ಅದನ್ನೇನೆ ಪಾಲಿಸ್ಕೊಂತ ಹೊಂಟಾಳ. ಆಕಿ ಒಂಬತ್ತು ಗಂಟೆ ಕಾಲೇಜ್ಗೆ ಹೋಗ್ತಾಳ. ಅಷ್ಟೊತ್ತಿಗೆಲ್ಲ ಒಂಚೂರು ಕೆಲ್ಸಗಳು, ನೀರ್ ಹಾಕೋದು, ನೀರ ನಿಡಿ, ಒಂಚೂರು ಏನಾದ್ರು ನಾಷ್ಟ ಎಲ್ಲ ಆಗಿರ್ತೈತಿ. ಅದಾದ್ಮ್ಯಾಗ ಮತ್ತ ಮಮ್ಮಿ ಮಧ್ಯಾಹ್ನಕ್ಕೆ ಏನಾರ ಒಂಚೂರು ಮಾಡ್ರಿ ಕೊಟ್ಟಿರ್ತಾಳ ಹತ್ತು ಹನ್ನೆರಡು ಸುಮಾರ. ಮತ್ತ್ ಸೃಷ್ಟಿನೂ ಬರ್ತಾಳ. ಇವಾಗ ನಮಗ ಬೆನ್ನೆಲುಬು, ನಮಗೊಂದು ಶಕ್ತಿ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಆ ನಮ್ಮ ಅಕ್ಕನ ಮಗಳು ನೋಡ್ರಿ, ಆಕಿ ನಮ್ಗ ಒಂದು ಆಕಿನೂ ಒಂದ್ ತಾಯಿ ಸಾಮಾನ್ಯ ನಮ್ಗೆ ಹೇಳ್ಬೇಕಪ್ಪ ಅಂತಂದ್ರ ಅಷ್ಟು ನಮ್ಗ ಹಚ್ಕೊಂತಾಳ, ಮಾಡ್ತಾಳ.
अरे पापा कितने लगे।
ನಮ್ ತರನೇ ಆಕಿನ ಸ್ವಭಾವ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ ಸಂಪ್ರದಾಯನ ಆಕನು ಕೂಡ ಪಾಲಿಸ್ಕೊಂಡ್ ಬರಾಕತ್ತಾಳ. ಸೊ ಸೃಷ್ಟಿ ಇರೋದೊಂದು ದೊಡ್ಡ ಬಲುವ್ ಐತಿ. ನಾವು ಹೋದ ನಾಲ್ಕೈದು ದಿನ ನಿಂತ್ ಬರ್ತೀವಿ ಫಂಕ್ಷನ್ಗೆ. ಮತ್ತ ಸೂಟಿಗೆ ಅದೆಲ್ಲಾನು ಕೂಡ ರಗಡ್ ದಿನ ಆ ಮೊದ್ಲಿನಂಗನು ಇರಕ್ ಆಗಲ್ಲ. ಯಜಮಾನ್ರು ಮನ್ ಬಿದ್ದು ಬಂದು ಒಂಚೂರು ಪೆಟ್ ಮಾಡ್ಕೊಂಡಾರಿ ಕೈಗ. ಪೆಟ್ಟಿನ ಮ್ಯಾಗ ಪೆಟ್ಟ ಆಗನ ಅವ್ರಿಗೂ ಈ ಥಂಡಿದಿಂದಾಗದು ಸ್ವಲ್ಪ ಮೈ ಕೈ ನೋವು, ಸ್ವಲ್ಪ ಅವ್ರದ್ದು ಹೆಲ್ತ್ ಒಂಚೂರು ಅಪ್ಸೆಟ್ ಅಪ್ಸೆಟ್ ಏನ ಐತಿ.
पापा
ಅದನ್ನು ಒಂದ್ ರೀಸನ್ ಅಂತ ನಾನೇ ಹೇಳಕ್ ಇಷ್ಟಪಡ್ತೀನಿ. ಆ ಹಿಂಗ ನೋಡ್ರಿ, ಒಂದ ಹೊಟ್ಟೆಗ್ ಹುಟ್ಟಿರ್ತೀವಿ, ಒಂದ ಮನೆ ಬೆಳೆದಿರ್ತೀವಿ. ಅದ್ ಮದ್ವೆ ಆದ್ಮ್ಯಾಗ ಒಬ್ಬೊಬ್ರು ಒಂದೊಂದ್ ಸಂಸಾರಕ್ಕ ಒಬ್ಬೊಬ್ರು ಒಂದೊಂದ್ ಊರಿಗೆ ಬಂದ್ ಬಿಡ್ತೀವಿ. ಅದು ಜಗತ್ತಿನ ನಿಯಮನೇ ಐತಿ, ನನ್ಗ ಅಲ್ಲ ನಿಮ್ಗೂನು ಅದೇ ತರ ಇರುತ್ತ. ಆದ್ರ ಬಟ್ ಇವಾಗ ಹೋಗ್ಬೇಕಾಗಿತ್ತು, ಅಳಲ್ ಆಗ್ತೈತಿ ಆ ಕಡೆ ನೆನ್ಸ್ಕೊಂಡ್ರ. ಮತ್ತೇನ್ ಮಾಡದ್ರಿ, ಒಮ್ಮೊಮ್ಮೆ ನಿರ್ಮಾಣ ಇಲ್ಲಾರ್ದಂಗ ಆಗ್ಬಿಡ್ತೈತಿ. ಆ ಕಡೆ ಜೀವ ಎಳದ್ರುನು ಈ ಕಡೆ ಆ ಕಡೆ ಎಷ್ಟ್ ಎಳಿತೈತಿಲ್ಲ ಅದ್ರಕಿನ್ನ ಡಬಲು ಈ ಕಡೆನೂ ಎಳಿತೈತಿ. ಯಪ್ಪ ಇವ್ರು ಅದಾರಲ್ಲ, ಮಾಡ್ಬೇಕಲ್ಲ, ಮಕ್ಳೆಲ್ಲ ಮರೆಯಲ್ಲ ಅಂತೇಳಿ. ಏನ್ ನೋಡ್ರಪ್ಪ ಯಪ್ಪ ಫ್ರೆಂಡ್ಸ, ಸಂಸಾರಕ್ಕ ಎಷ್ಟು ವಿಚಾರ ಮಾಡಿದ್ರು ಕಡಿಮೆನೆ, ಎಷ್ಟು ಬಡ್ದಾಡಿದ್ರು ಕಡಿಮೆನೆ ಅನ್ನಂಗ ಅನ್ಸ್ಬಿಡ್ತೈತಿ ನೋಡ್ರಿ. ಯಾರ್ದವ್ರ ಮನಿಗ್ ಬಂದು ಯಾರ್ದವ್ರ ಸಂಸಾರಕ್ಕ ಯಾರ್ದಾರ ವಂಶ ಉದ್ಧಾರ ಮಾಡಾಕ ಹೆಣ್ಮಕ್ಳು ನಾವ್ ಎಷ್ಟು ಜೀವನಾನ ನಾವು ಸವಿಸ್ತೀವಲ್ರಿ ಫ್ರೆಂಡ್ಸ. ಒಂದಕ್ಕೆ ಎರಡು ತಿಳಿತಾವ. ಸ್ವಲ್ಪ ಯಾಕೋ ನನ್ಗೆ ನಿನ್ನೆ ಯಾಕೋ ಒಂಚೂರು ಭಾಳ ನೋವಾದಂಗ ಆಕತ್ತಿತ್ತು, ಬಟ್ ಹೇಳ್ಕೊಂಡಿಲ್ಲ ಯಾರಿಗೂನು, ವಿಡಿಯೋನು ಕೂಡ ಅದ್ರೊಳಗೆ ಶೇರ್ ಮಾಡ್ಕೊಂಡಿಲ್ಲ.
रेस तैयार। गाड़ी तैयार लगी देखो कितनी बड़ी।
ಜೀವ ಅಳಲಾಗತ್ರಿ ಒಂದೊಂದ್ ಸರಿಗ.
Run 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 run.
ಹೋಗ್ತೀವಿ, but ನಾಮಕರಣದ data fix ಮಾಡಿದ್ಮ್ಯಾಗ ಹೋಗ್ತೀನಿ. ಅಲ್ಲಿ ವ್ಲಾಗ್ಸು ನಿಮ್ ಜೊತೆ ಶೇರ್ ಮಾಡ್ತೀನಿ.
चलो चलो लड़े उठा पापा, run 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 run.
ತಂಗಿ ಎರಡ್ ಮೂರ್ ದಿನ ನಾಲ್ಕೈದು ದಿನ ಹಾಕಿದ್ದಿಲ್ರಿ, ಡೆಲಿವರಿ ಆಗಿತ್ತಲ್ಲ.
अरे आपके पीछे क्या नहीं पहुंचा उर्दू पापा ये कोई पहाड़ है।
ಸೊ ಹಾಗಾಗಿ ಇವಾಗ ಒಂಚೂರು ಹಾಕಕತ್ತಾಳ ವಿಡಿಯೋಗಳು. ಆಕಿನ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡ್ರಿ. ಸೊ ಅಲ್ಲಿ ವಿಡಿಯೋಗಳು ನೋಡಕತ್ತೀರಿ ನೀವು, ಮಮ್ಮಿ ಊರ ನೂರೇಳುಗಳು.
ये तो ये फोर्टीन बंदे।
ಮೊದಲು ನಾನ ಮಾಡ್ತಿದ್ದೆ, ನಾ ಅದು ಭಾಳ ಇಷ್ಟಪಡ್ತಿದ್ದೆ. ಇವಾಗ ತಂಗಿನೂ ಹಾಕಕತ್ತಾಳ, ಹಂಗಾಗಿ ಅಲ್ಲಿ ವಿಡಿಯೋನು ಕೂಡ ನಿಮ್ಗೆ ನೋಡಕ್ ಸಿಗ್ತಾವ.
डन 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 डन।
ಸೊ ಆ ಕಾರಣಕ್ಕಾಗಿ ಸಿದ್ಧಾರ್ಥ್ ಫ್ಯಾಮಿಲಿಯವರ ಒಂದು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋರಿ.
देखो पापा ब्रो भी
ಈಗ ಸಾರು ಅನ್ನ ಮತ್ತ ಬೇಕಾದ್ರೆ ಯಜಮಾನ್ರಿಗೆ ಎರಡು ಬಿಸಿ ಚಪಾತಿ ಮಾಡ್ತೀನಿ. ಮಧ್ಯಾಹ್ನದ ಒಂಚೂರು ಬದ್ನಿಕಾಯಿ ಪಲ್ಯ ಐತಿ, ಇಲ್ಲಿಕ ಸಾರು ಚಪಾತಿ ಹಾಕೊಂಡ್ ಊಟ ಮಾಡ್ತಾರ್ರಿ ಅವ್ರಿಗೆ, ಹಂಗೇನಿಲ್ಲ.
देखते हैं हम रॉकेट पे, देखते हैं हम रॉकेट पे।
ಮಕ್ಳಿಗಂತ್ರು ಇವಾಗ ಒಂಚೂರು ಸ್ನ್ಯಾಕ್ಸ್ ಮಾಡ್ಕೊಟ್ಟಿದ್ದೆ, ಆ, ಅದನ್ನ ತಿಂದಾರ. ಮ್ಯಾಗ ಒಂಚೂರು ಬಿಸಿ ಬಿಸಿ ಅನ್ನ ಸಾರು ಊಟ ಮಾಡ್ಬಿಡ್ತಾರ.
गिरा टूट गया।
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಧನ್ಯವಾದಗಳು ಇಷ್ಟೊತ್ತನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋ ಅಂತ ಎಲ್ಲರಿಗೂ ಕೂಡ. ಬಾಯ್.